ಫ್ರೆಂಡ್ಸ್, ನಿಮಗೆಲ್ಲ Shree Gnana Vikasa ಕಲಿಕಾ ಕೇಂದ್ರಕ್ಕೆ ಸ್ವಾಗತ ಅಂತ ಹೇಳ್ತಾ ನಾನಿವತ್ತು ಲೋಹಗಳು ಮತ್ತು ಅಲೋಹಗಳು ಪಾಠವನ್ನು ತೊಗೊಳ್ತಾ ಇದ್ದೀನಿ. ಅದರಲ್ಲಿರೋ ಮುಖ್ಯ ಪಾಯಿಂಟ್ಸ್ಗಳನ್ನು ಹೇಳ್ತಾ ಇದ್ದೀನಿ. ಟಿ ಇ ಟಿಗೆ ತುಂಬ ಕೆಲವೇ ದಿನಗಳು ಇರೋದ್ರಿಂದ ಎಷ್ಟು ಸಾಧ್ಯನೋ ಅಷ್ಟು ನಾನು ನಿಮಗೆ ನೋಟ್ಸನ್ನು ಕೊಡಲಿಕ್ಕೆ ಟ್ರೈ ಮಾಡ್ತಾಯಿದ್ದೀನಿ. ಮತ್ತು ನಾನು ಹೇಳ್ತಾ ಇರೋದಿಷ್ಟೇ, ಏನು ಮಾಡಿರಿ ಅಂದರೆ ಇ ವಿ ಎಸ್ ಎಕ್ಸಾಮ್ ಯಾರು ತೊಗೊತಾ ಇದ್ದೀರಲ್ಲ, ಪೇಪರ್ ಫಸ್ಟ್ ಪೇಪರ್ ಫಸ್ಟಿಗೆ ಮತ್ತು ಪೇಪರ್ ಸೆಕೆಂಡಿಗೆ ಇದು ಹೆಲ್ಪ್ ಆಗುತ್ತೆ. Next G P S T R ಬರೋರಿಗೂ, ಪೊಲೀಸ್ ಬರೋರಿಗೆ, ಸೈನ್ಸು ಎಲ್ಲ ರಂಗದಲ್ಲಿ ಇರೋರಿಗೂ ಸೈನ್ಸ್ ಪೇಪರ್ಸ್ಗಳು ಹೆಲ್ಪ್ ಆಗುತ್ತೆ ಅಂತ ನನ್ನ ಇಂಟೆನ್ಷನ್. ಯಾಕಂದರೆ ಜಿ ಕೆ ಕ್ವಶನ್ಸ್ಗಳು ಇದರಲ್ಲಿ ಬರುತ್ತೆ, ಜಿ ಕೆ ಕ್ವಶನ್ಸ್ಗಳು ಬರುತ್ತೆ. ಮತ್ತು ಇವು ಆರೋಗ್ಯ ವಿಜ್ಞಾನ ಅಂತಂದು ಹೇಳಿರ್ತವೆ, ನರ್ಸಿಂಗಿಂದು ಆ ಟೈಪ್ಗಳಲ್ಲಿ ನೀವು ಇದರಲ್ಲಿ ಓದ್ಕೋಬಹುದು. ಹಾಗಾಗಿ ಎಲ್ಲರಿಗೂ ಹೆಲ್ಪ್ ಆಗುತ್ತೆ ಅಂತ ನಾನು ಹೇಳ್ತಾ, ಲೋಹಗಳು ಮತ್ತು ಅಲೋಹಗಳು ನಿಮಗೆ ಗೊತ್ತಿರೋ ಹಾಗೆ ಲೋಹಗಳ ಸೆಕ್ಷನ್ಗೆ ಹೋಗೋಣ. ಲೋಹಗಳು ಎಲೆಕ್ಟ್ರಾನ್ಗಳನ್ನು ದಾನ ಮಾಡುವ ಮತ್ತು ಧನ ಆಯಾನು ಹೊಂದಿರುವ ಧಾತುಗಳು. ಎಂಥವಿವು? ಧನ ಆಯಾನು ಹೊಂದಿರೋದು. ಇಲ್ಲಿ ನೋಡ್ರಿ, N A O H sodium hydroxide ಅಂತ ಇದೆ. ಇದು ಎನ್ ಎ ಏನಿದೆ ಅಲ್ಲ, ಎಲೆಕ್ಟ್ರಾನ್ಗಳನ್ನು ದಾನ ಮಾಡುವುದು. ಇದು ದಾನ ಮಾಡೋದ್ರಿಂದ ಏನಾಗುತ್ತೆ? ಪ್ಲಸ್ ಆಗುತ್ತೆ. ಇದು ಒ ಎಚ್ ಅನ್ನೋದೇನಾಗುತ್ತೆ? ತಗೊಳುತ್ತೆ, ಪಡ್ಕೊಳ್ಳುತ್ತೆ ಎಲೆಕ್ಟ್ರಾನ್ಗಳನ್ನು. ಹಾಗಾಗಿ ಇದು ಮೈನಸ್ ಅಂತ ನಾವು ಸೂಚಿಸ್ತೀವಿ. ನೆಕ್ಸ್ಟ್ ಅಲೋಹ, ಎಲೆಕ್ಟ್ರಾನ್ಗಳನ್ನು ಸ್ವೀಕರಿಸುವ ಮತ್ತು ಋಣ ಅಯಾನು ಹೊಂದಿರುವ ಧಾತು. ಇದನ್ನು ತಲೆಯಲ್ಲಿಟ್ಕೊಳ್ರಿ. ಲೋಹಗಳು ಎಲೆಕ್ಟ್ರಾನ್ಗಳನ್ನು ದಾನ ಮಾಡ್ತವು, ಅಲೋಹಗಳು ಎಲೆಕ್ಟ್ರಾನ್ಗಳನ್ನು ಸ್ವೀಕರಿಸುತ್ತವೆ. ನೋಡ್ರಿ, ಟಿ ಇ ಟಿಲಿ ಯಾವ ಥರ ಕ್ವಶನ್ಸ್ ಬರುತ್ತೆ ಅಂತ ಹೇಳಕ್ಕೆ ಬರಲ್ಲ. ಆ ಬೇಸ್ ಮೇಲೆ ನಾನು ಆ ಟೈಪ್ ಕ್ವಶನ್ಸ್ಗಳನ್ನ ಚೂಸ್ ಮಾಡಿ ನಿಮಗೆ ಮಾಡ್ತಾ ಇರೋದು, ಆಯಿತಾ? ನೆಕ್ಸ್ಟು ಈಗ ಲೋಹಿ ಲೋಹೀಯ ಕಾಂತ ಅಂದರೆ ಏನು? ಲೋಹಗಳು ಮೇಲ್ಮೈ ಹೊಳಪಾಗಿರುವುದನ್ನು ನಾವು ಲೋಹೀಯ ಕಾಂತಿ, ಕಾಂತ ಅಲ್ಲ ಇದು ಲೋಹೀಯ ಕಾಂತಿ ಅಂದರೆ ಅವು ಲೋಹಗಳೇನು ಹೊಳಿತಾ ಇರ್ತಾವಲ್ಲ, ಅದಕ್ಕೆ ನಾವೇನಂತ ಕರಿತೀವಿ? ಲೋಹೀಯ ಕಾಂತಿ ಅಂತ ಹೇಳ್ತೀವಿ. ಅಂದರೆ ಲೋಹಗಳ ಮೇಲ್ಮೈ ಹೊಳೆಯೋದನ್ನು ನಾವು ಲೋಹೀಯ ಕಾಂತಿ ಅಂತ ಕರಿತೀವಿ. ಕುಟ್ಯತೆ, ಕುಟ್ಯತೆ ಅಂದರೆ ನಿಮಗೆಲ್ಲ ಆಲ್ಮೋಸ್ಟ್ ಆಲ್ ಗೊತ್ತಿದ್ದೇ ಇದೆ. ಕುಟ್ಯತೆ ಅಂದರೆ ಏನು ಮಾಡೋದು? ಹಾಳೆಗಳಾಗುವ ಗುಣ. ಲೋಹಗಳು ಏನು ಮಾಡಬೇಕು? ಎಷ್ಟು ಸಾಧ್ಯನೋ ಅಷ್ಟು ತೆಳುವಾಗ್ತವೆ, ತೆಳುವಾಗಿ ಹರಡಿಸ್ತೇವೆ ನಾವು, ತಗಡಿನ ರೂಪ ಮಾಡ್ತೀವಿ. ಆ ಹಾಳೆಗಳಾಗುವ ಗುಣವನ್ನು ನಾವು ಕುಟ್ಯತೆ ಅಂತ ಕರಿತೀವಿ. ತನ್ಯತೆ ಅಂದರೆ ಲೋಹಗಳು ತಂತಿಗಳಾಗುವ ಗುಣ. ಅಂದರೆ ಅದು ಎಷ್ಟು ತೆಳ್ಳಗೆ ಬೇಕೋ ಅಷ್ಟು ತೆಳ್ಳಗೆ ಮಾಡ್ಬೋದು. ಇದು ಎರಡು ಕಿಲೋಮೀಟ್ರಷ್ಟು ಉದ್ದ ಮಾಡ್ಬೋದಂತ ಒಂದು ಗ್ರಾಮ್ ತಂತಿಯನ್ನು, ಆಯಿತಾ? ಒಂದು ಗ್ರಾಮ್ ತಂತಿ ಅಂದರೆ ಬೆ ಬೆ ಇದು ಬಂಗಾರ, ಬಂಗಾರನ ಎರಡು ಕಿಲೋಮೀಟರ್ಗಳ ತನಕನೂ ಈಜ್ಬೋದು ಅಂತ ಹೇಳ್ತಾರೆ. ನೋಡಿರಿ ಎಷ್ಟು ತೆಳ್ಳಗೆ ಮಾಡ್ಬೋದು ಅವ್ರು. ಬರೀ ಒಂದು ಗ್ರಾಮ್ ಗೋಲ್ಡನ್ನು ಎರಡು ಕಿಲೋಮೀಟರ್ವರೆಗೂ ನಾವು ಈಜ್ಬೋದು ಅಂತ ಹೇಳ್ತಿದ್ದಾರೆ.
ನೆಕ್ಸ್ಟ್ ಕ್ಷಾರಲೋಹ. ಅತಿ ಕಡಿಮೆ ಸಾಂದ್ರತೆ ಮತ್ತು ಕಡಿಮೆ ಕರಗುವ ಬಿಂದು ಹೊಂದಿರುವ ಅತಿ ಉಗ್ ಉಗ್ರವಾಗಿ ವರ್ತಿಸುವ ಲೋಹಗಳು, ಅವುಗಳನ್ನು ನಾವೇನಂತ ಕರಿತೇವೆ? ನಾವು ಕ್ಷಾರ ಲೋಹ ಅಂತಂತ ಹೇಳಿ ಕರಿತೀವಿ. ಅತಿ ಕಡಿಮೆ ಸಾಂದ್ರತೆ ಮತ್ತು ಕಡಿಮೆ ಕರಗುವ ಬಿಂದು, ಬೇಗನೆ ಏನು ಮಾಡಿಬಿಡ್ತವು? ರಿಯಾಕ್ಷನ್ ಆಗೋಂಥವನ್ನ ನಾವೇನಂತ ಕರಿತೀವಿ? ಅವನ್ನ ಕ್ಷಾರ ಲೋಹಗಳು. ಇವು ಲೀಥಿಯಮ್ಮು, ಸೋಡಿಯಮ್ಮು ಮತ್ತು ಪೊಟ್ಯಾಷಿಯಮ್, ಇವು ಮೂರೇ ಲೋಹಗಳು. ಮತ್ತು ಇನ್ನೊಂದು ಯಾವುದು ಇಲ್ಲ. ಯಾವುದ್ಯಾವುದು? ಲೀಥಿಯಮ್ಮು, ಸೋಡಿಯಂ ಮತ್ತು ಪೊಟ್ಯಾಷಿಯಮ್. ಈ ಸೋಡಿಯಂ ಏನು ಗೊತ್ತಾ, ನಾವು ಲ್ಯಾಬಲ್ಲಿ ಸೋಡಿಯಂ ಕೊಡ್ತಿದ್ರು ನಮ್ಮ ಸರು, ಅದು ಹೆಂಗಿರೋದಂದರೆ ಈಗ ಕಾಜು ಬರ್ಫಿ ಇರುತ್ತಲ್ಲ ಆ ಥರ. ಅದನ್ನು ಚ ಚಿಮಣೆ ಎಣ್ಣೆಯಲ್ಲಿ, ಸೀಮೆ ಎಣ್ಣೆಯಲ್ಲಿ ತೆಗೆದಿಡ್ತಾರೆ. ಯಾಕಂದರೆ ಅದನ್ನ ಹೊರಗೆ ತೆಗೆದ ತಕ್ಷಣ ಏನಾಗುತ್ತೆ ಗೊತ್ತಾ, ಕರ್ಪೂರ ಉರಿತಾ ಇತ್ತಲ್ಲ ಆ ಥರ ಉರ್ಕೊಂಡು ಹೋಗಿಬಿಡ್ತದೆ. ಉರಿಯೋದು ನಮಗೆ ಕಾಣಿಸಲ್ಲ, ಅದೇನಾಗ್ತಾ ಹೋಗ್ತತೆ, ಕರ್ಕೊಂತ ಹೋಗಿಬಿಡ್ತತೆ. ಕರ್ಪೂರದ ಹೆಂಗೆ ಏನು ಅದ್ರದ್ದು ಏನು ನಶ್ವರ ಉಳಿಲಿಲ್ಲ ಹೆಂಗೆ ಹೋಗುತ್ತಲ್ಲ ಆ ಥರ ಏನಾಗುತ್ತದು ಅದು ಹೋಗಿಬಿಡುತ್ತೆ ಸೋಡಿಯಮ್ಮು. ಹಾಗಾಗಿ ಚಿಮಣೆ ಎಣ್ಣೆ ಬಾಟ್ಲಿಂದ ತೆಗೆದು ನಮಗೆ ಅದನ್ನ ಒಂಚೂರು ಪೀಸ್ ಕಟ್ ಮಾಡಿ ಕೊಡ್ತಿದ್ದರು ಅದು ಲ್ಯಾಬ್ ಮಾಡಬೇಕಾದ್ರೆ ಡಿಗ್ರಿಯಲ್ಲಿ. ಹಾಗಾಗಿ ಸೋಡಿಯಮ್ಮು ಸಾಫ್ಟ್ ಇರುತ್ತೆ ಅದು, ಒಂಥರ ಹೇಳಿದ್ನಲ್ಲ ಕಾಜು ಬರ್ಫಿ ಇದ್ದಂಗೆ ಇರುತ್ತೆ. ಶಾಬ್ ಕಲರು ಅದೇ ಥರ ಇರುತ್ತೆ. ಶಾಬ್ದನ, ಗಟ್ಟಿ ಮೇಲ್ಮೈಗೆ ಲೋಹಗಳನ್ನು ಬಡಿದಾಗ ಶಬ್ದ ಉಂಟಾಗುತ್ತದೆ. ನೋಡಿರಿ, ಶಾಬ್ದನ ಅಂದರೆ ಲೋಹಗಳಿಗೆ ಬಡಿದಾಗ ಸೌಂಡನ್ನು ಉತ್ಪತ್ತಿ ಮಾಡೋದು ಅಷ್ಟೇ. ಅದು ಏನು ದೊಡ್ಡ ಶಾಬ್ದನ ಅಂದರೆ ಏನು ಅಂತಂದು ಪ್ರಶ್ನೆ ಬೇಡ. ಏನು ಮ ಲೋಹಗಳಿಗೆ ಒಡೆದಾಗ ಈಗ ಏನು ಗೊತ್ತಾ, ಸೌಂಡ್ ಬರಬೇಕು. ಲೋಹಗಳು ಹೊಡೆದಾಗ ಏನು ಬರುತ್ತೆ? ಸೌಂಡ್ ಬರುತ್ತೆ. ಅದನ್ನು ಶಾಬ್ದನ ಗುಣ ಅಂತ ನಾವು ಕರಿತೀವಿ. ನೆಕ್ಸ್ಟ್ ಉಭಯಧರ್ಮಿ ಆಕ್ಸೈಡ್ಗಳು. ಉಭಯಧರ್ಮಿ ಆಕ್ಸೈಡ್ ಅಂದರೆ ಕೆಲವು ಲೋಹಗಳು ಆಕ್ಸೈಡ್ಗಳು ಆಕ್ಸೈಡು ಆಮ್ಲ ಹಾಗೂ ಪ್ರತ್ಯಾಮ್ಲಗಳ ಜೊತೆ ವರ್ತಿಸಿದಾಗ ನೀರು ಮತ್ತು ಲವಣಗಳನ್ನು ಉತ್ಪತ್ತಿ ಮಾಡುತ್ತವೆ. ನಾನು ಲಾಸ್ಟ್ ಕ್ಲಾಸಲ್ಲಿ ಹೇಳಿದೆ, ಲೋಹ ಮತ್ತು ಅಲೋಹಗಳು ಏನು ಮಾಡ್ತವು, ಲವಣ ಮತ್ತು ಕಾರ್ಬನ್ ಡೈಆಕ್ಸೈಡ್ ಮತ್ತು ನೀರನ್ನು ಬಿಡುಗಡೆ ಮಾಡ್ತವು ಅಂತಂದು ಹೇಳಿ. ನೋಡಿರಿ, ಒಂದ್ಸರಿ ನಾವು ತೆಗೆದು ನೋಡ್ರಿ ಗೊತ್ತಾಗುತ್ತೆ. ಕೆಲವು ಲೋಹಗಳು ಆಕ್ಸೈಡ್ಗಳು ಆಮ್ಲ ಹಾಗೂ ಪ್ರತ್ಯಾಮ್ಲಗಳ ಜೊತೆಗೆ ಲೋಹಗ ಲೋಹದ ಆಕ್ಸೈಡ್ಗಳು ಏನಿಲ್ಲಿ ಲೋಹದ ಆಕ್ಸೈಡ್ಗಳು ಲೋಹದ ಆಕ್ಸೈಡ್ಗಳು ಆಮ್ಲ ಹಾಗೂ ಪ್ರತ್ಯಾಮ್ಲಗಳಿಗೆ ವರ್ತಿಸಿದಾಗ ಏನೇನು ಬಿಡುಗಡೆ ಮಾಡ್ತವು, ನೀರು ಮತ್ತು ಲವಣಗಳನ್ನು ಉಂಟು ಮಾಡ್ತವು. ಇದನ್ನ ಸಣ್ಣಕ್ಕೆ ಪಾಯಿಂಟ್ ಮಾಡ್ಕೊಂಬಿಡ್ರಿ. ಲೋಹದ ಆಕ್ಸೈಡ್ಗಳು ಆಮ್ಲ ಮತ್ತು ಪ್ರತ್ಯಾಮ್ಲಗಳು ವರ್ತಿಸಿದಾಗ ನೀರು ಮತ್ತು ಲವಣಗಳನ್ನು ಉತ್ಪತ್ತಿ ಮಾಡ್ತವು. ಇದು ನೋಡಿ, ಅಲ್ಯೂಮಿನಿಯಂ ಆಕ್ಸೈಡ್ ಮತ್ತು ಫೆರ ಪೆನ್ಸಿಲ್ ಆಕ್ಸೈಡ್. ಹ್ಞೂ ಅಯೋಡಿನ್, ಇದು ಪಿ ಬಿ ಅಂದರೆ ಪೆನ್ಸಿಲಿನ ಪೆನ್ಸಿಲ್.
P B N P B ಅಂದರೆ ಪೆನ್ಸಿಲನ್ನು ಗ್ರಾಫೈಟ್ ಆಯಿತು, ಸಾರಿ ಸ್ವಲ್ಪ ಕ್ಲಿಯರ್ ಇಲ್ಲ. ಅನೋಡಿ ಅನೋಡೀಕರಣ, ಅಲ್ಯೂಮಿನಿಯಂನ ಮೇಲೆ ದಪ್ಪ ಆಕ್ಸೈಡ್ ಪದರ ಉಂಟಾಗುವ ಕ್ರಿಯೆ. ಅನೋಡೀಕರಣ ಅಂದರೆ ಏನು ಗೊತ್ತಾ? ಅಲ್ಯೂಮಿನಿಯಂನ ಮೇಲೆ ದಪ್ಪ ಆಕ್ಸೈಡ್ ಪದರ. ಈಗ ಏನ್ರಿ ದಪ್ಪ ಆಕ್ಸೈಡ್ ಪದರ ಅಂತ ಹೇಳ್ತಾರೆ. ಯಾವ ಆಕ್ಸೈಡ್ ಪದರ ಅಂದರೆ, ಈಗ ನಾವು ದೇವ್ರ ಲಕ್ಷ್ಮಿಗೆ ಇಟ್ಟಿರ್ತೀವಲ್ಲ, ಚರಿಗೆ ಇಟ್ಟಿರ್ತೀವಲ್ಲ, ಅದ್ರ ಮೇಲೆ ಏನಾಗಿರುತ್ತೆ, ಒಂಥರ ಕೋಟಿಂಗ್ ಬೆಳೆದಿರ್ತೈತಲ್ಲ, ಅದನ್ನ ನಾವೇನಂತ ಕರಿತೀವಿ? ಅನೋಡೀಕರಣ ಅಂತ ಕರಿತೀವಿ. ಅಲ್ಯೂಮಿನಿಯಂ ಚರಿಗೆ ಮೇಲೆ ದಪ್ಪದಾಗಿ ಒಂಥರ ಕಪ್ಪದಾಗಿ ಗೆರೆ ಒಂಥರ ಕಲರ್ ಚೇಂಜ್ ಆಗುತ್ತಲ್ಲ, ಅದನ್ನು ನಾವೇನಂತ ಕರಿತೀವಿ? ಅನೋಡೀಕರಣ ಅಂತಂದೇಳಿ ಕರೀತೇವೆ. ಅರ್ಥ ಆಯಿತು ಅಂದ್ಕೊತೀನಿ. ಸುಮ್ಮನೆ ಟೈಮ್ ವೇಸ್ಟ್ ಆಗುತ್ತೆ ಜಾಸ್ತಿ ಎಕ್ಸ್ಪ್ಲೇನ್ ಮಾಡೋದ್ರಿಂದ. ನಿಮಗೆ ಎಷ್ಟು ತಿಳುವಳಿಕೆ ಎಷ್ಟು ಬೇಕೋ ಅಷ್ಟನ್ನು ನಾನು ಕೊಡ್ಲಿಕ್ಕೆ ಟ್ರೈ ಮಾಡ್ತೀನಿ. ರಾಜದ್ರವ ಇವು ನೋಡ್ರಿ, ಸೂಪರ್ ಮೋಸ್ಟ್ ದ್ರವಗಳು ಇವು, ಜಡ ಅನಿಲಗಳು ಅಂತ ಕರಿತೇವಲ್ಲ ಅವೇ ಇವು. ಏನು ಗೊತ್ತಾ? ಪ್ರಬಲ ಹೈಡ್ರೋಕ್ಲೋರಿಕ್ ಆಮ್ಲ ಮತ್ತು ಪ್ರಬಲ ನೈಟ್ರಿಕ್ ಆಮ್ಲಗಳು ಮೂರರಷ್ಟರ ಅನುಪಾತ ಮಾಡಿದಾಗ ತಾಜಾ ಮಿಶ್ರಣ ಸ ಹೈಡ್ರೋಕ್ಲೋರಿಕ್ ಆಮ್ಲ ಮತ್ತು ಸಾರೀಕೃತ ಹೈಡ್ರೋಜನ್ ನೈಟ್ರೇಟ್ ಹೈಡ್ರೋಜನ್ ನೈಟ್ರೇಟ್ ಆಮ್ಲಗಳು ಚಿನ್ನ ಮತ್ತು ಪ್ಲಾಟಿನ್ಗಳನ್ನು ಕರಗಿಸುತ್ತವೆ. ಇವನ್ನ ಯಾಕೆ ರಾಜ್ಯದ್ರವ ಅಂತಂದು ಹೇಳ್ತಾರೆ? ಇದನ್ನ ಯಾರಾದರೂ ಕೇಳ್ಬೋದು. ಈಗ ನಿಮ್ಮ ಮನೆಯಲ್ಲಿ ನಾವು ಯಾರ್ದೋ ಹಿಂಗೆ ಬಂಗಾರ ತೊಳಿಲಿಕ್ಕೆ ಬಂದಿದ್ದಾರೆ, ಅವರಿಗೆ ಬಂಗಾರ ತೊಳೆದ್ವಿ, ಅದರಲ್ಲಿ ಇದ್ದಿದ್ದು ಬಂಗಾರ ಇದ್ದಿದ್ದೇ ಇಲ್ಲ, ಅವ್ರು ನೀವು ಕೊಟ್ಟೇ ಇಲ್ಲ ಅಂತ ಹೇಳ್ತಾರೆ ಅಂತಂದೇಳಿ. ಅದರಲ್ಲಿ ಏನು ಮಾಡ್ತವು ಈ ಪ್ಲಾಟಿನಿಯಂ ಮತ್ತು ಚಿನ್ನ ಏನು ಗೊತ್ತಾ, ಅತ್ಯಂತ ಕಠಿಣ ಲೋಹಗಳಿವು. ಅವನ್ನ ಇದ್ರಲ್ಲಿ ಹಾಕ್ಬಿಟ್ರೆ ಏನಾಗ್ಬಿಡ್ತವು, ಕರಿಗೋಗ್ಬಿಡ್ತದೆ ಅದು ಲೋಹ. ಹೈಡ್ರೋಕ್ಲೋರಿಕ್ ಆಮ್ಲ ಮತ್ತು ಪ್ರಬಲ ನೈಟ್ರಿಕ್ ಆಮ್ಲಗಳಲ್ಲಿ ಹಾಕಿಬಿಟ್ರೆ ಏನಾಗ್ಬಿಡುತ್ತೆ ಅದನ್ನು. ಹಾಗಾಗಿ ಇವುಗಳನ್ನು ನಾವು ಏನಂತ ಕರಿತೀವಿ, ರಾಜದ್ರವಗಳು. ಹೈಡ್ರೋಕ್ಲೋರಿಕ್ ಆಮ್ಲ ಮತ್ತು ನೈಟ್ರಿಕ್ ಆಮ್ಲವನ್ನು ನಾವು ರಾಜದ್ರವಗಳು ಅಂತಂದೇಳಿ ಕರಿತೀವಿ. ನೆಕ್ಸ್ಟ್ ಜಡ ಅನಿಲಗಳು. ಜಡ ಅನಿಲಗಳು ಅಂದರೆ ಅತ್ಯಂತ ಹೊರ ಚೈತನ್ಯ ಮಟ್ಟ ಸಂಪೂರ್ಣ ಭರ್ತಿಯಾಗಿರುವ ಧಾತುಗಳು. ಆವರ್ತಕ ಕೋಷ್ಟಕದ ಹದಿನೆಂಟನೇ ವರ್ಗದಲ್ಲಿ ವರ್ಗಿಸಲಾಗಿದೆ. ಕಡಿಮೆ ರಾಸಾಯನಿಕ ಚಟುವಟಿಕೆ ತೋರಿಸುತ್ತವೆ. ಆಯಿತಾ? ಇಲ್ಲಿ ನೋಡ್ರಿ, ಜಡ ಅನಿಲಗಳು ಅಂತಂದು ಹೇಳ್ತಾರೆ. ಏನು ಜಡ ಅನಿಲಗಳು ಅಂದ್ರೆ ಹದಿನೆಂಟನೇ ಬ್ಲಾಕ್. ಇಲ್ಲಿ ಇದ್ರದ್ದು ಆವರ್ತ ಕೋಷ್ಟಕದಲ್ಲಿ ಲಾಸ್ಟಿಗೆ ಬರ್ತಾವಲ್ಲ, ಅವನ್ನ ನಾವು ಹದಿನೆಂಟನೇ ಬ್ಲಾಕಿನ ಎಲಿಮೆಂಟ್ಸ್ ಅಂತ ಕರಿತೀವಿ. ಅವೇನಾಗ್ತವು, ಅವು ಸುಮ್ಮನೆ ತಮ್ಮಷ್ಟಕ್ಕೆ ತಾವು ಇರ್ತವು, ಯಾವುದೇ ರಾಸಾಯನಿಕ ಕ್ರಿಯೆಗೆ ಒಳಗಾಗಂಗಿಲ್ಲ. ಹಾಗಾಗಿ ಅವುಗಳನ್ನು ನಾವು ಜಡ ಅನಿಲಗಳು ಅಂತ ಕರಿತೀವಿ. ಹಿಂಗಿರುತ್ತೆ ನೋಡ್ರಿ ಆವರ್ತ ಕೋಷ್ಟಕ ಹಿಂಗಿರುತ್ತೆ. ಹಿಂಗಿದ್ದಲ್ಲಿ ಏನು ಮಾಡ್ತಾರೆ, ಇವು ಒಂದು ಎರಡು ಮೂರು ಅಂತ ಇಲ್ಲಿಗೆ ಹದಿನೆಂಟನೇದು. ಇವೆಲ್ಲ ಏನಿರ್ತಾವಲ್ಲ, ಆರ್ಗಾನು, ನಿಯಾನು, ಜರ್ಮೇನಿಯಮ್ಮು ಬರ್ತವು. ಹಾಂ, ಇವು ಹೀಲಿಯಮ್ಮು, ನಿಯಾನ್ ಇಲ್ಲಿ ಕೊಟ್ಟಿದ್ದಾರೆ ನೋಡ್ರಿ ಎಕ್ಸಾಂಪಲ್ಸ್. ಇವುಗಳನ್ನು ನಾವೇನಂತ ಕರಿತೀವಿ, ಜಡ ಅನಿಲಗಳು ಅಂತ ಕರಿತೀವಿ ಹದಿನೆಂಟನೇ ಬ್ಲಾಕ್ನ ಅಯಾನುಗಳನ್ನು. ಇವು ತಮ್ಮಷ್ಟಕ್ಕೆ ತಾವು ಯಾವುದೇ ರಾಸಾಯನಿಕ ಕ್ರಿಯೆಗೆ ಒಳಪಡೋದಿಲ್ಲ ಅಂತ. ಅವುಗಳನ್ನ ನಾವೇನಂತ ಕರಿತೀವಿ, ಚೈತನ್ಯ, ಹೊರ ಚೈತನ್ಯ ಮಟ್ಟ. ಯಾವುದು ಇನ್ನೂ ಒಂದೇನು ಗೊತ್ತಾ, ಇವು ಯಾಕೆ ರಾಸಾಯನಿಕ ಕ್ರಿಯೆಗೆ ಒಳಪಡೋಂಗಿಲ್ಲ ಅಂದರೆ, ಒಂದು ಅಣು ಐತಪ್ಪ. ಇಲ್ಲಿ ಎಲೆಕ್ಟ್ರಾನ್ಸ್ಗಳು ಏನಿರ್ತಾವಲ್ಲ, ಒಂದು ಕಕ್ಷೆಯಲ್ಲಿ ಎರಡು ಎಲೆಕ್ಟ್ರಾನ್ಗಳು ಸಫಿಷಿಯೆಂಟು. ಇಲ್ಲಿ ಎರಡು ಎಲೆಕ್ಟ್ರಾನ್ಸ್ಗಳು ಹೀಲಿಯಮ್ ನೋಡ್ರಿ, ಹೈಡ್ರೋಜನ್ಗೆ ಏನಾಗ್ತೈತಿ, ಒಂದೇ ಒಂದು ಎಲೆಕ್ಟ್ರಾನ್ ಇರುತ್ತೆ, ಆದರೆ ಹೀಲಿಯಮ್ಗೆ ಎರಡು. ಹ್ಞೂ ಹಿಂಗೇನಾಗ್ಬಿಡ್ತೈತಿ, ಇಲ್ಲಿ ಈ ಎಲೆಕ್ಟ್ರಾನಿಕ್ ಕವಚ ತುಂಬ್ಕೊಂಡ್ಬಿಡ್ತೈತಿ. ಅಲ್ಲಿ ಟೂ ಎನ್ ಸ್ಕ್ವೇರ್ ಇರುತ್ತೆ. ಟೂ ಎನ್ ಸ್ಕ್ವೇರ್ ಅಂದರೆ ನೀವು ಎನ್ is equal to one ಹಾಕಿದ್ರಾಗ ಏನಾಗ್ತದೆ, ಎರಡು ಇಂಟು ಒಂದು ಸ್ಕ್ವೇರ್ ಅಂದರೆ ಎರಡು, ಎರಡು ಎಲೆಕ್ಟ್ರಾನಿಗೆ ಒಂದು ಕವಚ ತುಂಬಿಡ್ತೈತಿ. ಎರಡನೇ ಎಲೆಕ್ಟ್ರಾನಿಗೆ ಏನಾಗ್ತೈತಿ, ಇಲ್ಲಿ ಎರಡು ಇಂಟು ಎರಡರ ಘಾತ ಎರಡು ಅಂದರೆ ಎರಡು ಇಂಟು ನಾಲ್ಕು ಅಂದರೆ ನಾಲ್ಕು ಎರಡು ಎಂಟು. ಎರಡನೇ ಕವಚದಲ್ಲಿ ಎಷ್ಟು ಎಲೆಕ್ಟ್ರಾನ್ಗಳು ಬರಬೇಕು, ಎಂಟು ಎಲೆಕ್ಟ್ರಾನ್ಗಳು ಬರಬೇಕು, ಹೌದಿಲ್ಲ? ಹಿಂಗೆ ಎಂಟು ಎಲೆಕ್ಟ್ರಾನ್ಗಳು ಬಂತಂದ್ರೆ ಅದೇನಾಗ್ತತಿ, ಅದ್ರ ಚಟುವಟಿಕೆಗಳು ನಿಲ್ಲಾಗ್ಬಿಡ್ತಾವೆ. ಯಾಕಪ್ಪ ನಮ್ಮ ಮನೇಲಿ ನಾವು ಎಷ್ಟು ಜನ ಇರ್ಬೇಕು ಅಷ್ಟು ಜನ ಅದೇವಿ ಹಂಗವು. ಇದು ಬೇರೆ ಎಲೆಕ್ಟ್ರಾನ್ಗಳಿಗೆ ಬರೋಕ್ಕೂ ಜಾಗ ಬಿಡೋಂಗಿಲ್ಲ, ಹೋಗೋಕ್ಕೂ ಜಾಗ ಬಿಡೋಂಗಿಲ್ಲ. ಹಾಗಾಗಿ ಇಲ್ಲಿ ಏನಾಗಿರ್ತೈತಿ, ಒಂಥರ ತುಂಬಿದ ಕೊಡ ತುಳ್ಕೊಳಂಗಿಲ್ಲ ಅಂತ ಹೇಳ್ತಾರಲ್ಲ, ಹಾಗೆ ಸಪ್ಪಳ ಇಲ್ದಂಗೆ ಇರ್ತವೆ. ಹಾಗಾಗಿ ಇವು ಜಡ ಅನಿಲಗಳನ್ನು ಏನಂತ ಕರಿತೇವೆ, ರಾಜ ಅನಿಲಗಳು ಅಥವಾ ಅಂತಂದೇಳಿ ಕರಿತೇವೆ. ಜಡ ಅನಿಲಗಳು ಪಾಪ ಅವ್ರು ರಾಸಾಯನಿಕ ಕ್ರಿಯೆಗೆ ಒಳಪಡಂಗಿಲ್ಲಲ್ಲ, ಹಂಗಾಗಿ ಅವಕ್ಕೆ ಜಡ ಅಂತಂದು ಕರೀತಾರೆ. ನೆಕ್ಸ್ಟ್ ಅಯಾನಿಕ್ ಸಂಯುಕ್ತಗಳು. ಎಲೆಕ್ಟ್ರಾನ್ಗಳು ಲೋಹದಿಂದ ಅಲೋಹಕ್ಕೆ ವರ್ಗಾವಣೆಯಾಗುವುದರ ಮೂಲಕ ಉಂಟಾಗುವ ಸಂಯುಕ್ತಗಳು. ಅಂದರೆ ಇಲ್ಲಿ ಅಯಾನ್ಸ್ ಏನಾಗ್ತಾವೆ ಗೊತ್ತಾ, ಎಲೆಕ್ಟ್ರಾನ್ಗಳು ಲೋಹದಿಂದ ಅಲೋಹಕ್ಕೆ ವರ್ಗಾವಣೆಯಾಗುವುದರ ಮೂಲಕ ಉಂಟಾಗುವ ಸಂಯುಕ್ತಗಳು. ಲೋಹಗಳೇನಾಗಬೇಕು, ಅಲೋಹಕ್ಕೆ ವರ್ಗಾವಣೆ ಆಗಬೇಕು. ಅದನ್ನು ನಾವೇನಂತ ಕರಿತೀವಿ, ಅಯಾನಿಕ್ ಸಂಯುಕ್ತಗಳು ಅಂತಂದೇಳಿ ಕರಿತೀವಿ. ಎಲೆಕ್ಟ್ರಾನ್ಗಳು ಇಲ್ಲಿ ನೋಡ್ರಿ ಇದೆ ಎನ್ ಎ ಓ ಎಚ್ ಅಂತ ಹೇಳ್ತಾನಲ್ಲ, ಇಲ್ಲಿ ಎನ್ ಎ ಪ್ಲಸ್ ಅಯನ್ಗಳು ಓ ಎಚ್ಗೆ ಶಿಫ್ಟ್ ಆಗ್ತಾವೆ ಶಿಫ್ಟ್ ಆಗ್ತಾವೆ. ಇದನ್ನು ನಾವೇನಾಗ್ತೀವಿ, ಅಯಾನಿಕ್ ಸಂಯುಕ್ತಗಳು ಅಂತಂತೇಳಿ ಕರಿತೀವಿ. ಎಲೆಕ್ಟ್ರಾನ್ಗಳು ಏನಾಗ್ತಾವೆ, ಓ ಎಚ್ಗೆ ಹೋಗಿ ಸೇರ್ಕೊತೇವೆ. ಹಾಗಾಗಿ ಲೋಹದಿಂದ ಏನಾಗ್ತತೆ, ಅಲೋಹಕ್ಕೆ ಹೋಗೋದನ್ನು ನಾವು ಅಯಾನಿಕ್ ಸಂಯುಕ್ತಗಳು ಅಂತ ಕರಿತೀವಿ. ನೆಕ್ಸ್ಟ್ ಕರಗುವ ಬಿಂದು. ಘನ ವಸ್ತುಗಳು ದ್ರವ ಸ್ಥಿತಿಗೆ ಪರಿವರ್ತನೆಗೊಳ್ಳುವ ತಾಪ. ಕರಗುವ ಬಿಂದು ಏನು ಅಂತ ಕೇಳ್ತಾರೆ. ಈ ಟೈಪ್ ಈಸಿ ಕ್ವಶನ್ಸ್ಗಳು ರೀ ನಮಗೆ ಭಾಳ ಕನ್ಫ್ಯೂಸ್ ಆಗ್ತವು. ಕರಗುವ ಬಿಂದು ಅಂದ್ರೆ ಘನ ವಸ್ತುಗಳು ದ್ರವ ಸ್ಥಿತಿಗೆ ಪರಿವರ್ತನೆ ಆಗುವ ತಾಪ. ಘನ ಇದ್ದದ್ದು ದ್ರವ, ಕುದಿಯೋದಲ್ಲ. ಇಲ್ಲಿ ನೋಡ್ರಿ, ಕುದೇ ಬಿಂದು ಅಂದರೆ ಬೇರೆ, ಕರಗುವ ಬಿಂದು ಅಂದರೆ ಬೇರೆ. ಸ್ವಲ್ಪ ಅರ್ಥ ಮಾಡಿಕೊಂಡ್ರೆ, ಲಕ್ಷ್ಯ ಕೊಟ್ಟು ನೋಡಿಕೊಂಡ್ರೆ, ಸ್ಕಿಪ್ ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ ವಿಡಿಯೋನ. ನೋಡಿದ್ದು ವೇಸ್ಟ್ ಆಗ ನೋಡಲಿ ನೋಡಿದ್ದು ವೇಸ್ಟ್ ಆಗಿಬಿಡುತ್ತೆ ನೀವು ಸ್ಕಿಪ್ ಮಾಡ್ಕೊತ ಹೋಗ್ಬಿಟ್ರಿ ಅಂದರೆ. ಹಾಗಾಗಿ ಕರಗುವ ಬಿಂದು ಅಂದರೆ ಇನ್ನು ಮಂಜುಗಡ್ಡೆ ಇರುತ್ತಲ್ಲಪ್ಪ, ಅದು ಏನಾಗಬೇಕು, ನೀರಾಗಬೇಕು ಅಷ್ಟೇ. ಇದು ನೀರು ಕುದಿಬಾರ್ದು ನಮಗೆ. ಅದು ನೀರು ಕುದಿಯುತ್ತಂದ್ರೆ ಅದನ್ನೇನಂತ ಕರಿತೀವಿ, ಕುದಿಯೋ ಬಿಂದು. ನೀರಿದ್ದದ್ದು ಏನಾಗಬೇಕು, ಆವಿ ಆಗಬೇಕು. ಆವಿ ಆಗೋದನ್ನು ನಾವೇನಂತ ಕರಿತೀವಿ, ಕುದಿಯೋ ಬಿಂದು. ಇಲ್ಲೇ ಬಂತು ನೋಡ್ರಿ, ದ್ರವ ವಸ್ತುಗಳು ಅನಿಲ ಸ್ಥಿತಿಗೆ ಪರಿವರ್ತನೆಗೊಳ್ಳುವ ತಾಪವನ್ನು ನಾವೇನಂತ ಕರಿತೀವಿ, ಕುದಿಯೋ ಬಿಂದು ಅಂತ ಕರಿತೀವಿ. ಘನ ಇರೋದು ದ್ರವ ಆಗೋದನ್ನು ಅದನ್ನು ಕರಗುವ ಬಿಂದು ಅಂತಂದೇಳಿ ಕರಿತೀವಿ. ಆಯಿತಾ, ಅರ್ಥ ಆಯಿತು ಅಂದ್ಕೊಂಡಿದ್ದೀನಿ. ನೆಕ್ಸ್ಟ್ ಹೋಗೋಣ.
ಲೋಹೋದ್ಧರಣ, ಲೋಹಗಳನ್ನು ಅವುಗಳ ಅದುರಿನಿಂದ ಪ್ರತ್ಯೇಕಿಸಿ ಸಂಸ್ಕರಿಸುವ ಪ್ರಕ್ರಿಯೆ. ಇದನ್ನು ನೆನಪಿಟ್ಕೊಳ್ರಿ. ಲೋಹೋದ್ಧರಣ ಅಂದ್ರೆ ಏನು ಅಂತ ಕೇಳ್ತಾರೆ. ಲೋಹಗಳನ್ನು ಅದುರಿನಿಂದ, ಅವುಗಳೇ ಅದುರು ಏನು ಸಿಗ್ತಾವಲ್ಲ ಅದರಿಂದ ಏನು ಮಾಡಬೇಕು, ಅವುಗಳನ್ನು ಪ್ರತ್ಯೇಕಿಸಿ ಪ್ರತ್ಯೇಕಿಸುವ ಕ್ರಿಯೆಯನ್ನು ನಾವೇನು ಮಾಡ್ತೀವಿ, ಶುದ್ಧಗೊಳಿಸೋದಪ್ಪ. ಈಗ ಕಬ್ಬಿಣದ ಕಬ್ಬಿ ಕಬ್ಬಿಣದ ಅದಿರು ಸಿಗ್ತತಲ್ಲ, ಅದನ್ನು ನಾವೇನು ಮಾಡಬೇಕು, ಶುದ್ಧ ಕಬ್ಬಿಣ ಮಾಡೋದು, ಅದನ್ನು ಲೋಹೋದ್ಧರಣ ಅಂತಂದೇಳಿ ಕರಿತೀವಿ. ಕ್ರಿಯಾಶೀಲತೆಯ ಸರಣಿ, ಲೋಹಗಳನ್ನು ಅವುಗಳ ಕ್ರಿಯಾಶೀಲತೆಯ ಆಧಾರದ ಮೇಲೆ ಇಳಿಕೆ ಕ್ರಮದಲ್ಲಿ ಬರೆಯಿರಿ. ನೋಡ್ರಿ ಇಲ್ಲಿ ಕ್ರಿಯಾಶೀಲತೆ ಸರಣಿ ಅಂತ ಹೇಳ್ತಾರೆ. ಅವುಗಳು ಎಷ್ಟು ತಮ್ಮ ಈಗ ಲೋಹಗಳು ಹೇಳ್ಕೊತ ಹೋಗೋಣ ನಾವು. ಈಗ ಲೋಹಗಳು ಅಂದರೆ ಅಲ್ಯೂಮಿನಿಯಮ್ಮು, ಸೋಡಿಯಮ್ಮು, ಅವುಗಳು ಯಾವುದು ಯಾವ ಲೋಹ ತುಂಬ ಕ್ರಿಯಾಶೀಲ ಆಗೈತಲ್ಲ ಅವುಗಳನ್ನು ನಾವೇನು ಏನು ಮಾಡ್ತೀವಿ, ಅದನ್ನ ಸರಣಿಯಲ್ಲಿ ಬರ್ಕೊತ ಹೋಗ್ತೇವೆ. ಯಾವುದು ಹೈಡ್ರೋಕ್ಲೋರಿಕ್ ಆ್ಯಸಿಡ್ಡು ತುಂಬ ಆ್ಯಕ್ಟಿವ್ ಆ್ಯಸಿಡ್ಡು ಹೇಳಿದ್ವಲ್ಲ ಈಗ ರಾಜ ಅನಿಲ ಈ ಟೈಪು, ಹಾಗೆ ಅವುಗಳನ್ನು ನಾವು ಕ್ರಿಯಾಶೀಲತೆಯ ಸರಣಿ ಅಂತ ಕರಿತೇವೆ, ಅವುಗಳ ಕ್ರಿಯಾಶೀಲತೆ ಆಧಾರದ ಮೇಲೆ. ಹ್ಞೂ ನೆಕ್ಸ್ಟು ಮಡ್ಡಿ. ಮಡ್ಡಿ ಅಂದ್ರೆ ಭೂಮಿಯಿಂದ ಹೊರತೆಗೆದ ಅದುರುಗಳಲ್ಲಿರುವ ಮಣ್ಣು ಮರಳಿನಂತಹ ಕಶ್ಮಲಗಳು. ಈಗ ನಾನು ಹೇಳಿದೆ ಕಬ್ಬಿಣವನ್ನು ಹೊರಗೆ ತೆಗಿತೀವಿ, ತೆಗೆದ್ಮೇಲೆ ಅದು ಮಣ್ಣಿನೊಳಗೆ ಮಿಶ್ರಣಗೊಂಡಿರ್ತೈತಿ. ಅದನ್ನು ಶುದ್ಧೀಕರಣಗೊಂಡು ಅದನ್ನು ಹೊರಗೆ ತೆಗೆಯೋದನ್ನು ನಾವೇನಂತ ಕರಿತೀವಿ, ಮಣ್ಣು ಮತ್ತು ಮರಳಿನಂಥದ್ದು ವೇಸ್ಟ್, ಕಚ್ಚಾ ವೇಸ್ಟ್ ಏನಿರ್ತೈತಲ್ಲ ಅದನ್ನು ನಾವು ಮಡ್ಡಿ ಅಂತ ಕರಿತೀವಿ. ಒಂದು ಈಗ ಕಬ್ಬಿಣದ ಅದಿರೈತೆ ಅಂದರೆ ಇಲ್ಲಿ ಕಬ್ಬಿಣ ಸಿಗುತ್ತೆ, ಒಂದು ಕಡೆಗೆ ನಮಗೇನು ಸಿಕ್ಕತಿ, ಅದ್ರ ಕಚ್ಚಾ ವಸ್ತು ಸಿಗ್ತೈತಿ. ಈ ಕಚ್ಚಾ ವಸ್ತುವನ್ನು ನಾವೇನಂತ ಕರಿತೀವಿ, ಮಡ್ಡಿ, ಕಶ್ಮಲಗಳ ಮಡ್ಡಿ. ಅದನ್ನು ನಾವು ಕಶ್ಮಲಗಳನ್ನು ಏನಂತ ಕರಿತೀವಿ, ಮಡ್ಡಿ ಅಂತ ಕರಿತೀವಿ. ನೆಕ್ಸ್ಟ್ ಕಾಸುವಿಕೆ. ಕಾಸುವಿಕೆ ಅಂದರೆ ಕಾರ್ಬೋನೇಟ್ ಅದುರನ್ನು ಆಕ್ಸೈಡ್ ಆಗಿ ಪರಿವರ್ತಿಸಲು ಕಡಿಮೆ ಗಾಳಿಯಲ್ಲಿ ಅಥವಾ ಗಾಳಿಯ ಅನುಪಸ್ಥಿತಿಯಲ್ಲಿ ಕಾಯಿಸುವುದು. ಕಾಸುವಿಕೆ ಅಂದ್ರೇನು, ಕಾರ್ಬೋನೇಟ್ ಅದುರನ್ನು, ಕಾರ್ಬೋನೇಟ್ ಅದುರು ನಮಗೆ ಬೇಕಂದ್ರೆ ಅದನ್ನು ಗಾಳಿಯ ಅನುಪಸ್ಥಿತಿಯಲ್ಲಿ ಅಥವಾ ಕಡಿಮೆ ಗಾಳಿಯಲ್ಲಿ ಕಾಸುವುದನ್ನು ಕಾಸುವಿಕೆ ಅಂತ ಕರೀತಾರೆ. ನೆಕ್ಸ್ಟ್ ಪಠ್ಯದೊಳಗೆ ಇದೇನು ಗೊತ್ತಾ ಅಂದರೆ S S L C text ಬುಕ್ಕಿನಲ್ಲಿ ಒಳಗಡೆ ಕೆಲವೊಂದಿಷ್ಟು ಕ್ವಶನ್ಸ್ ಕೇಳಿದ್ದಾರೆ ಅಂದರೆ ಒಂದು ಮಾರ್ಕಿನವು ಅದನ್ನ ಒಂಚೂರು ರಿಕಾಲ್ ಮಾಡ್ತೀನಿ ಅಷ್ಟೇ, ಸ್ವಲ್ಪ ಯಾಕಂದರೆ ಹೆಲ್ಪ್ ಆಗುತ್ತೆ ಅನ್ನೋದಕ್ಕೆ ನಮಗೆ. ಇಲ್ಲಿ ಒಂದು ವರ್ಡಲ್ಲಿ ಕೊಟ್ಟಿದ್ದಾರೆ ನೋಡಿರಿ, ಈ ಕೆಳಗಿನ ಆಯಾ ಭೌತ ಗುಣಗಳಿಗೆ ಸರಿ ಹೊಂದುವ ಲೋಹಗಳನ್ನು ಹೆಸರಿಸಿ ಅಂತ ಕೊಟ್ಟಿದ್ದಾರೆ. ಒಂದು ಕೊಠಡಿಯ ಉಷ್ಣತೆಯಲ್ಲಿ ದ್ರವ ರೂಪದಲ್ಲಿರುತ್ತದೆ ಯಾವುದು? ದ್ರವ ರೂಪದಲ್ಲಿ ಇರುತ್ತದೆ ಯಾವುದಿರುತ್ತೆ? ಫಸ್ಟ್ ದ್ರವ ರೂಪದಲ್ಲಿ ಲೋಹ ಪಾದರಸ ಇರುತ್ತೆ. ದ್ರವ ರೂಪದ ಲೋಹ ಯಾವುದು? ಪಾದರಸ, ನೆನಪಲ್ಲಿಟ್ಟುಕೊಳ್ಳಿ. ಇದನ್ನು ಚಾಕುವಿನಿಂದ ಸುಲಭವಾಗಿ ಕತ್ತರಿಸಬಹುದು. ನಾನು ಆಗಲೇ ಹೇಳಿದೆ, ನಮಗೆ ಲ್ಯಾಬಲ್ಲಿ ನಮ್ಮ ಸರು ಚಾಕು ತೊಗೊಂಡು ಕಟ್ ಮಾಡಿ ಕೊಡ್ತಿದ್ರು. ಯಾವುದನ್ನು? ಸೋಡಿಯಂ.
ಇದು ಉಷ್ಣದ ಉತ್ತಮ ವಾಹಕ. ಯಾವುದು? ಬೆಳ್ಳಿ. ಬೆಳ್ಳಿ ಮತ್ತು ಚಿನ್ನ ಉತ್ತಮ ವಾಹಕಗಳು ಆಗಿರ್ತವೆ. ಎರಡು ಇಲ್ಲಿ ಆಪ್ಷನ್ ಬೆಳ್ಳಿ ಕೊಟ್ಟಿದ್ದಾರೆ, ಚಿನ್ನ ಏನಾರ ಬಂತಂದರೆ ಚಿನ್ನನೂ ಕೂಡ ಉತ್ತಮ ವಾಹಕ. ಇದು ಉಷ್ಣದ ದುರ್ಬಲ ವಾಹಕ. ಹ್ಞೂ ಸೀಸ. ಇದರ ಮೂಲಕ ಕಡಿಮೆ ಪ್ರಮಾಣದ ವಾಹಕ ಆಗುತ್ತೆ, ಅದರ ಕಡಿಮೆ ಪ್ರಮಾಣದ ವಿದ್ಯುತ್ ಪ್ರವಾಹ ಉಂಟಾಗುತ್ತದೆ. ನೆಕ್ಸ್ಟು ಕುಟ್ಯತೆ ಮತ್ತು ತನ್ಯತೆ ಅರ್ಥ ತಿಳಿಸಿ. ನಿಮಗೆ ಹೇಳಿದೆ, ಕುಟ್ಯತೆ ಅಂದರೆ ಏನು ಮಾಡ್ಬೋದು, ಅದನ್ನು ಹಾಳೆ ಆಕಾರದಲ್ಲಿ ಅದನ್ನು ಹಾಸ್ತಾರೆ, ಅದನ್ನು ಕುಟ್ಯತೆ ಅಂತಾರೆ. ತನ್ಯತೆ ಅಂದರೆ ತಂತಿಯಾಗಿ ಅದನ್ನು ಪರಿವರ್ತಿಸಿ. ಯಾಕಂದರೆ ನಾನು ಹೇಳಿದ್ದೀನಿ, ಸುಮ್ಮನೆ ಜಗ್ಗೋಂಗಿಲ್ಲ, ಟೈಮ್ ವೇಸ್ಟ್ ಆಗುತ್ತೆ, ನೋಡ್ಕೊತ ಹೋಗ್ರಿ. ಸೋಡಿಯಮನ್ನು ಸೀಮೆ ಎಣ್ಣೆಯಲ್ಲಿ ಸಂಗ್ರಹಿಸಿಡುವ ಸಂಗ್ರಹಿಸಿಡುವರು ಏಕೆ? ಯಾಕೆ ಸೋಡಿಯಮಲ್ಲಿ ಸಂಗ್ರಹಿಸಿರು? ನಾನು ಆಗಲೇ ಹೇಳಿದೆ ನಿಮಗೆ. ಯಾಕಂದರೆ ಅದು ಗಾಳಿ ಮತ್ತು ನೀರಿನೊಂದಿಗೆ ಬಹುಬೇಗ ವರ್ತಿಸುವುದರಿಂದ ಸೀಮೆ ಎಣ್ಣೆಯಲ್ಲಿ ಸಂಗ್ರಹಿಸಿಡುತ್ತಾರೆ. ನಮ್ಮ ಸರ್ಗಳಾದರೂ ಅಷ್ಟೇ, ನಮ್ಮನ್ನ ಅದನ್ನು ಸೀಮೆ ಎಣ್ಣೆಯಲ್ಲೇ ಇಟ್ಟಿರ್ತಿದ್ರು. ನಮಗೆ ಎಕ್ಸ್ಪೆರಿಮೆಂಟ್ ಮಾಡಬೇಕಾದ್ರೆ ತೆಗೆದು ತೋರಿಸ್ತಾಯಿದ್ರು ಡಿಗ್ರಿಯಲ್ಲಿ. ನೆಕ್ಸ್ಟು, ಈ ಕೆಳಗಿನ ಕ್ರಿಯೆಗಳಿಗೆ ರಾಸಾಯನಿಕ ಸಮೀಕರಣ ಬರೆಯಿರಿ ಅಂತ ಇದೆ. ರಾಸಾಯನಿಕ ಸಮೀಕರಣ ಬರೆಯೋಣ ನಾವು. ಏನು ನೋಡು, ಹಬೆಯೊಂದಿಗೆ ಕಬ್ಬಿಣದ ಪರಿವರ್ತನೆ ಅಂತ ಇದೆ. ಕಬ್ಬಿಣನ ಹೌದು, ಎದ್ರ ಜೊತೆಗೆ ನೀರಿನೊಂದಿಗೆ ನೀರಿನೊಂದಿಗೆ ವರ್ತಿಸಿದಾಗ ಇಲ್ಲೇನಾಗ್ತತೆ, ಇಲ್ಲಿ ಯಾವ ಕ್ರಿಯೆ ಆಗಿದೆ ನೋಡ್ರಿ, ಹೈಡ್ರೋಜನ್ನು ಸ್ಥಾನಪಲ್ಲಟನೆ ಕ್ರಿಯೆ ಆಗುತ್ತದೆ, ಒಂದು ಹೈಡ್ರೋಜನ್ ಬಿಡುಗಡೆ ಆಗುತ್ತೆ. ಒಂದು ಸ್ವಲ್ಪ ಒಂದು ಸ್ವಲ್ಪ ನೋಡ್ಕೊತ ಹೋಗ್ರಿ, ಗೊತ್ತಾಗುತ್ತೆ. ನೆಕ್ಸ್ಟ್ ಕ್ಯಾಲ್ಶಿಯಂ, ನೀರಿನೊಂದಿಗೆ ಕ್ಯಾಲ್ಸಿಯಂ ಮತ್ತು ಪೊಟ್ಯಾಷಿಯಂನ ಪರಿವರ್ತನೆ ಅಂತ ಇದೆ. ನೀರು ಐತಾ? ಐತಿ. ಕ್ಯಾಲ್ಶಿಯಂ ತೊಗೊಂಡಿದ್ದೀವ? ತೊಗೊಂಡಿದ್ದೇವೆ. ಹಾಗಿದ್ರೆ ಕ್ಯಾಲ್ಸಿಯಂ ಹೈಡ್ರಾಕ್ಸೈಡು ಮತ್ತು ಹೈಡ್ರೋಜನ್ನು ವಾತಾವರಣಕ್ಕೆ ಬಿಡುಗಡೆ ಆಗುತ್ತದೆ. ಇಲ್ಲಿ ಸರಿದೂಗಿಸಿದ್ದಾರೆ ನೋಡ್ರಿ, ಹೈಡ್ರೋಜನ್ ಹೆಚ್ ಟು ಓ ಇದೆ, ಇಲ್ಲಿ ಓ ಹೆಚ್ ಟು ಕೊಟ್ಟಿದ್ದಾರೆ. ಹಾಂ, ನೆಕ್ಸ್ಟ್ ಇಲ್ಲಿ ಹೆಚ್ ಟು ಟೋಟಲ್ ಇಲ್ಲಿ ಎರಡೆರಡಲೇ ನಾಲ್ಕು ಆಗ್ತವು. ಇದು ಒಂದೆರಡು, ಇದು ಒಂದೆರಡು ಸೇರಿದ್ರೆ ನಾಲ್ಕು. ಕ್ಯಾಲ್ಶಿಯಮ್ಮು ಇದು ಒಂದು, ಇದು ಒಂದು, ಒಂದೊಂದೇ ಇದೆ, ಆಯಿತಾ? ಇದು ಸರಿದೂಗ್ತು. ನೆಕ್ಸ್ಟ್ ಪೊಟ್ಯಾಷಿಯಮ್ಮು ಕೆ ಇದೆ, ಇಲ್ಲಿ ಕೆ ಇದೆ. ಹೆಚ್ ಟು ಓದಲ್ಲಿ ಹೈಡ್ರೋಜನ್ ನಾಲ್ಕು, ಇಲ್ಲೆರಡು, ಇಲ್ಲೆರಡು, ಈ ಎರಡು ಹೈಡ್ರೋಜನ್ ಇದು ಒಂದು ನಾಲ್ಕು ಹೈಡ್ರೋಜನ್ ಆಗ್ತತೆ. ಪೊಟ್ಯಾಷಿಯಮ್ ನೀರು, ಪೊಟ್ಯಾಷಿಯಮ್ ಹೈಡ್ರಾಕ್ಸೈಡು ಕರೆಕ್ಟ್ ಆಗ್ತವು. ಇದನ್ನೇ ನಾವು ಸರಿದೂಗ್ಸೋದು ಅನ್ನೋದು. ಇವನ್ನ ಪ್ರತಿವರ್ತಕಗಳು ಅಂತ ಕರಿತೀವಿ, ಇವನ್ನ ಉತ್ಪನ್ನಗಳು ಅಂತ ಕರಿತೀವಿ ಅಂತ. ಇವು ಸಮೀಕರಣಗಳನ್ನ ಸರಿದೂಗ್ಸಕ್ಕೆ ಕೊಡ್ತಾರೆ ಕೆಲವೊಂದಿಷ್ಟು. ಇದನ್ನು ಹಾಗೆ ಸ್ವಲ್ಪ ಕಣ್ಣು ಆಡಿಸ್ಕೊಂಬಿಡ್ರಿ, ಗೊತ್ತಾಗುತ್ತೆ. ಹಾಗೆ ಹೆಚ್ಚುವರಿ ಪ್ರಶ್ನೆಗಳು ಅಂತಂದು ಹೇಳಿ ಒಂದು ಇತ್ತು, ಅದನ್ನು ಸ್ವಲ್ಪ ಕಲೆಕ್ಟ್ ಮಾಡಿದ್ದೆ ನೋಡಿರಿ. ರಾಜದ್ರವ ಎಂಬುದು ಈ ಆಮ್ಲಗಳ ಮೂರು ಇಷ್ಟು ಒಂದರ ತಾಜಾ ಮಿಶ್ರಣ ಅಂತ ಇದೆ. ತಾಜಾ ಮಿಶ್ರಣ ಅಂದರೆ ಯಾವುದು? ನಾನು ಆಗಲೇ ಹೇಳಿದೆ ನಿಮಗೆ, ಯಾವುದ್ರದ್ದು ನಿಮಗೆ ಗೊತ್ತಿದೆ ಆಲ್ರೆಡಿ, ಇಷ್ಟೊಂದು ಕೇಳಿರ್ತಾರೆ. ಪ್ರಬಲ ಪ್ರಬಲ ಮಲ್ಟಿಪಲ್ ಚಾಯ್ಸ್ ಕ್ವಶನು ಎಲ್ಲರಿಗೂ ಈಸಿಯಾಗಿ ಗೊತ್ತಿರೋದೆ. ಪ್ರಬಲ ಹೈಡ್ರೋಕ್ಲೋರಿಕ್ ಮತ್ತು ಹೈಡ್ರೋಜನ್ ನೈಟ್ರೇಟ್, ಹೈಡ್ರೋಜನ್ ನೈಟ್ರೇಟ್ನ ಮಿಶ್ರಣ ಆಗಿರುತ್ತೆ. ಮೂರು ಇಷ್ಟು ಒಂದರ ಅನುಪಾತ ಆಗಿರುತ್ತೆ.
ಇದರಲ್ಲಿ ಪೊಟ್ಯಾ ಇದು ಪ್ಲಾಟಿನಿಯಮ್ ಮತ್ತು ಚಿನ್ನ ಹಾಕಿಬಿಟ್ರೆ ಏನಾಗ್ಬಿಡುತ್ತೆ? ಬೇಗ ಕರಗಿಬಿಡುತ್ತೆ, ನೆನಪಲ್ಲಿಟ್ಕೊಂಡಿರ್ರಿ. ನೆಕ್ಸ್ಟ್, ಚಿನ್ನ ಮತ್ತು ಚಿನ್ನದ ರೀತಿಯ ರೀತಿಯೇ ನೀರಿನ ಜೊತೆ ಪ್ರತಿವರ್ತಿಸುವ ಲೋಹಗಳು ಯಾವುದ್ಯಾವುದು? ಚಿನ್ನ ಮತ್ತು ಚಿನ್ನದ ಹಾಗೆ ಅವೇನು ಮಾಡ್ತವಂತ ರಾಸಾಯನಿಕ ಕ್ರಿಯೆಗೆ ಒಳಪಡ್ತವು ಯಾವುದು ಅಂತ ಕೇಳಿದ್ದಾರೆ. ಯಾವುದು? ಹಾಂ, ಕಾಪ್ ಸಿ ಯು ಮತ್ತು ಪಿ ಬಿ ಇವು ಚಿನ್ನದ ಥರನೇ ರೀತಿಯಲ್ಲೇ ಪ್ರತಿವರ್ತಿಸುವ ಲೋಹಗಳು ಆಗಿದ್ದವು. ಹ್ಞೂ ನೆಕ್ಸ್ಟ್ ಸೋಡಿಯಂ ಸೋಡಿಯಂ ಮತ್ತು ಪೊಟ್ಯಾಷಿಯಂನ ಕವಚದಲ್ಲಿ ಕ್ರಮವಾಗಿ ಒಂದು ಮತ್ತು ಎಲೆಕ್ಟ್ರಾನ್ಗಳಿದ್ದರೆ ಆ ಅಲ್ಯೂಮಿನಿಯಂ ಮತ್ತು ಪೊಟ್ಯಾಷಿಯಂ ಕವಚದಲ್ಲಿರುವ ಎಲೆಕ್ಟ್ರಾನ್ಗಳು ಯಾ ಎಷ್ಟೆಷ್ಟಿರ್ತವು ಅಂತ ಕೇಳಿದ್ದಾರೆ. ಎಷ್ಟೆಷ್ಟಿರ್ತವು ಅಲ್ಯೂಮಿನಿಯಂ ಮತ್ತು ಪೊಟ್ಯಾಷಿಯಂನಲ್ಲಿ? ಅಲ್ಯೂಮಿನಿಯಂ ಮತ್ತು ಪೊಟ್ಯಾಷಿಯಂನಲ್ಲಿ ಮೂರು ಮೂರು ಇರ್ತವು, ಮೂರು ಮೂರು ಎಲೆಕ್ಟ್ರಾನ್ಗಳು ಇರ್ತವು. ಇಲ್ಲಿ ಎರಡಕ್ಕೂ ಸೇಮ್ ಕೊಟ್ಬಿಟ್ಟಿದ್ದಾರೆ, ಆದರೆ ಎರಡು ಒಂದೇ, ಮೂರು ಮೂರು ಎಲೆಕ್ಟ್ರಾನ್ಗಳು ಬರ್ತವೆ ಎಲೆಕ್ಟ್ರಾನಿಕ್ ವಿನ್ಯಾಸ ಹಾಕ್ಕೊಂಡ್ವಿ ಅಂದರೆ. ನೆಕ್ಸ್ಟ್, ಕ್ರಿಯಾಶೀಲತೆಯ ಸರಣಿಯಲ್ಲಿ ಅತಿ ಹೆಚ್ಚು ಕ್ರಿಯಾಶೀಲತೆ ಹಾಗೂ ಅತಿ ಕಡಿಮೆ ಕ್ರಿಯಾಶೀಲತೆ ಹೊಂದಿರುವ ಧಾತುಗಳು ಕ್ರಮವಾಗಿ ಯಾವುದು? ಕ್ರಿಯಾಶೀಲತೆ ಅಂದರೆ ನೀವು ಚಾರ್ಟನ್ನು ಒಂದ್ಸಲ ನೋಡ್ಕೊಳ್ರಿ, ಅದು ಪಿರಿಯಾಡಿಕ್ ಚಾರ್ಟನ್ನು ನೋಡಿಕೊಂಡ್ರೆ ಯಾವುದು ಬರುತ್ತೆ ಅಂದರೆ ಇದು ಪೊಟ್ಯಾಷಿಯಮ್ಮು ಮತ್ತು ಬೆಳ್ಳಿ, ಪೊಟ್ಯಾಷಿಯಮ್ ಮತ್ತು ಬೆಳ್ಳಿ ಬರುತ್ತೆ ಅತಿ ಹೆಚ್ಚು. ನೆಕ್ಸ್ಟ್ ಕ್ವಶನ್, ತಾಮ್ರವು ಗಾಳಿಯಲ್ಲಿನ ತೇವರೂಪಿತ ಇಂಗಾಲದ ಡೈಆಕ್ಸೈಡ್ ಜೊತೆ ವರ್ತಿಸಿದಾಗ ಉಂಟಾಗುವ ಹಸಿರು ಪದರ. ನಾನು ನಿಮಗೆ ಹೇಳಿದ್ನಲ್ಲ, ನಾವು ದೇವಸ್ಥಾನ ದೇವರ ಪೂಜೆ ಸಾಮಾನುಗಳನ್ನೆಲ್ಲ ನಾವು ಕೋಟಿಂಗ್ ಬೆಳೆದಿರುತ್ತೆ ಅಂತಂದು ಹೇಳಿದ್ನಲ್ಲ, ಇಲ್ಲಿದೆ ನೋಡಿರಿ. ಏನಾಗುತ್ತೆ ಅಂದರೆ ಐದನೇದು ತಾಮ್ರದ ಬೈಕಾರ್ಬೊನೇಟ್ ಅದಕ್ಕೆ ಲೇಪನಗೊಂಡಿರುತ್ತೆ. ನೆಕ್ಸ್ಟು, ಕೆಳಗಿನ ಪ್ರಶ್ನೆಗಳು ಒಂದು ವಾಕ್ಯದಲ್ಲಿ ಉತ್ತರಿಸಿ ಅಂತ ಇದೆ. ಲೋಹೀಯ ಲೋಹೀಯ ಕಾಂತಿ ಎಂದರೇನು ಅಂತಂದೇಳಿ. ಲೋಹೀಯ ಕಾಂತಿ ಅಂದರೆ ನಾನು ನಿಮಗೆ ಹೇಳಿದೆ, ಲೋಹಗಳು ಹೊಳೆಯುವ ಮೇಲ್ಮೈಯನ್ನು ಹೊಂದಿರೋದ್ರಿಂದ ಅವನ್ನ ನಾವು ಲೋಹೀಯ ಕಾಂತಿ ಅಂತಂದೇಳಿ ಕರಿತೀವಿ ಅಂತ. ಏನಪ್ಪ ಇವೇ ಕ್ವಶನ್ಸ್ ರಿಪೀಟ್ ಹೇಳ್ತಿದ್ದೀರ ಅಂದ್ಕೊಳಕ್ಕೆ ಹೋಗಬೇಡ್ರಿ. ಶಾಬ್ದನ ಗುಣ ಅಂತಂದರೆ ಲೋಹಗಳು ಶಬ್ದವನ್ನು ಉಂಟು ಮಾಡುತ್ತವೆ. ಹಾಗಾಗಿ ವಿದ್ಯುತ್ ವಾಹಕ ಮತ್ತು ವಿದ್ಯುತ್ ಅವಾಹಕ ಗುಣವನ್ನು ಹೊಂದಿರುವ ಇಂಗಾಲದ ಎರಡು ಬಹುರೂಪಗಳು ಯಾವುವು ಅಂತ ಕೇಳಿದ್ದಾರೆ. ಯಾವುದು ಅಂದರೆ ಇಂಗಾಲದ ಎರಡು ಬಹುರೂಪಗಳು ಗ್ರಾಫೈಟ್ ಮತ್ತು ವಜ್ರ. ಇವು ಎರಡು ಏನಿವು ಅಲೋಹಗಳಿವು.
ಇವೆರಡು ಏನು ಅಲೋಹಗಳು, ಆದರೂ ಏನು ಮಾಡ್ತವೆ? ಹೊಳೆಯುತ್ತವೆ. ಲೋಹಗಳ ಥರ ಇವೇನು ಮಾಡ್ತವೆ? ಹೊಳಿತವು. ಇದನ್ನು ಹೇಳೋ ಸಂಬಂಧ ನಾನು ಈ ಪಾಯಿಂಟನ್ನು ನಿಮಗೆ ತೊಗೊಂಡಿದ್ದೀನಿ. ಅಲ್ಯೂಮಿನಿಯಂ, ಸತು, ಸೀಸ ಇತ್ಯಾದಿ ಲೋಹಗಳು ಹೊರ ಪದರವು ತೆಳುವಾದ ಆಕ್ಸೈಡ್ ಪದರಿಂದ ಮುಚ್ಚಿರುವುದಾಗಿರುವ ಮುಚ್ಚ ಮುಚ್ಚಿರುವುದರಿಂದಾಗುವ ಅನುಕೂಲವೇನು ಅಂತ ಕೇಳ್ತಾರೆ. ಅನುಕೂಲ ಏನಪ್ಪ ಅಂದರೆ ಆ ಆಕ್ಸೈಡ್ ಪದರವು ಈ ಲೋಹಗಳು ಇನ್ನಷ್ಟು ಉತ್ಕರ್ಷಣೆ ಹೊಂದುವ ಹೊಂದಿ ನಶಿಸುವುದನ್ನು ತಡೆಯುತ್ತವೆ. ಇಲ್ಲಿ ನಶಿಸುವುದೇನು ಮಾಡ್ತವೆ? ತಡಿತಾವೆ. ಇಲ್ಲಾಂದರೆ ಹಗಲೆಲ್ಲ ಆಕ ಅದ್ರ ಜೊತೆಗೆ ಲೋಹಗಳ ಜೊತೆಗೆ ವರ್ತನೆ ಹೊಂದಿ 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 ಏನಾಗ್ಬಿಡ್ತಾವೆ? ಜಲ್ದಿ ತೂತಾಗ್ಬಿಡ್ತಾವೆ. ನೀವು ನೋಡಿರ್ಬೇಕು, ಹಂಡೆ ಗಿಂಡೆ ತಾಮ್ರದ ಹಂಡೆಗಳು ಅವೆಲ್ಲ ಏನಾಗ್ಬಿಡ್ತಾವೆ? ಜಲ್ದಿ ತೂತಾಗ್ಬಿಡ್ತಾವೆ. ಯಾಕಂದರೆ ನೀರೇನು ಮಾಡ್ತೈತೆ? ಅದನ್ನು ನಶಿಸೋ ಹಂಗೆ ಮಾಡ್ಕೊತ ಹೋಗ್ಬಿಡುತ್ತೆ. ಕ್ಯಾಲ್ಶಿಯಂ ಮತ್ತು ನೀರಿನ ಪ್ರತಿವರ್ತನೆ ಕ್ಯಾಲ್ಶಿಯಂ ನೀರಿನ ಜೊತೆ ತೇಲಲು ಪ್ರಾರಂಭಿಸುತ್ತದೆ, ಕಾರಣ ಕೊಡಿ. ಹ್ಞೂ ನೋಡಿರಿ, ಕ್ಯಾಲ್ಶಿಯಂ ಮತ್ತು ನೀರಿನ ಪ್ರತಿವರ್ತನೆಯಲ್ಲಿ ಕ್ಯಾಲ್ಶಿಯಂ ತೇಲುತ್ತದೆ. ಉತ್ಪತ್ತಿಯಾದ ಹೈಡ್ರೋಜನ್ ಅನಿಲದ ಗುಳ್ಳೆಗಳು ಲೋಹದ ಮೇಲ್ಮೈಗೆ ಅಂಟಿಕೊಂಡಿರುವುದರಿಂದ ಕ್ಯಾಲ್ಶಿಯಂ ತೇಲುತ್ತದೆ. ನೀವು ಗಡಸು ನೀರಲ್ಲಿ ಪದರನ ನೋಡ್ತೀರಾ, ಹೌದಿಲ್ಲ? ಯಾಕೆ ಅಂದರೆ ಹೈಡ್ರೋಜನ್ಗೆ ಏನು ಅಂಟ್ಕೊಂಡಿರ್ತೈತಲ್ಲ, ಇದು ಕ್ಯಾಲ್ಶಿಯಂ ಅಂಟ್ಕೊಂಡಿರ್ತೈತಲ್ಲ, ಹೈಡ್ರೋಜನ್ ಅಣು ಬಿಟ್ಟು ಹೋದಂಗೆ ಹೈಡ್ರೋಜನ್ ಅಣು ಬಿಟ್ಟು ಹೋದಂಗೆ ಇವೇನಾಗ್ತವು? ಕ್ಯಾಲ್ಶಿಯಂ ಪದರು ಮೇಲ್ಗಡೆ ತೇಲಿ ಕಟ್ಕೊತ ಹೋಗ್ತೈತೆ. ಹೈಡ್ರೋಜನ್ ಅಣು ಬಿಟ್ಟು ಹೋದಂಗೆ ಕ್ಯಾಲ್ಶಿಯಮ್ಮು ಇದು ಪದರು ಕಟ್ಕೊತ ಹೋಗ್ತತಿ. ಹಾಗಾಗಿ ಅದೇನಾಗ್ತೈತೆ? ಮೇಲ್ಗಡೆ ತೇಲ್ತಾ ಇರುತ್ತೆ. ಲೋಹಗಳು ಮತ್ತು ಅಲೋಹಗಳ ಭೌತಿಕ ವ್ಯತ್ಯಾಸ ಒಂದು ತಿಳ್ಕೊಂಬಿಟ್ರೆ ಇದು ಒಂದು ಇಂಪಾರ್ಟೆಂಟ್ ಅನಿಸುತ್ತೆ, ಅದಕ್ಕೆ ಹೇಳ್ತೀನಿ. ಲೋಹಗಳು ಕೊಠಡಿಯಲ್ಲಿ ಉಷ್ಣತೆಯಲ್ಲಿ ಸಾಮಾನ್ಯವಾಗಿ ಘನ ಸ್ಥಿತಿಯಲ್ಲಿರುತ್ತವೆ. ಯಾವುದನ್ನು ಬಿಟ್ಟು? ಪಾದರಸ ಮತ್ತು ಗ್ಯಾರಿಯಮನ್ನು ಬಿಟ್ಟು. ಆದರೆ ಇಲ್ಲೇನಾಗ್ತೈತೆ? ಅವು ಮೂರು ಸ್ಥಿತಿಯಲ್ಲಿರ್ತವೆ ಲೋಹಗಳು, ಘನ, ದ್ರವ ಮತ್ತು ಅನಿಲ ಸ್ಥಿತಿ ಮೂರಲ್ಲೂ ಇರ್ತವು. ಸಾಮಾನ್ಯವಾಗಿ ಕಠಿಣವಾಗಿರ್ತವು, ಸಾಮಾನ್ಯವಾಗಿ ಬಿದುರಾಗಿರ್ತವೆ. ಈ ಕಡೆ ಗಟ್ಟಿನೂ ಅಲ್ಲ, ಈ ಕಡೆ ಹಗುರಲ್ಲ, ಬೇಕಾದಂಗೆ ಇರ್ತವೆ. ಅಲೋಹಗಳಿಗೆ ಒಂದು ಡೆಫಿನೆಟ್ ಶೇಪ್ ಇಲ್ಲ ಅವಕ್ಕೆ. ತನ್ಯತೆ ಕುಟ್ಟತೆ ಗುಣ ಹೊಂದಿರುತ್ತವೆ. ಇವು ತನ್ಯತೆ ಕುಟ್ಟತೆ ಗುಣ ಹೊಂದಿರೋಂಗಿಲ್ಲ. ತನ್ಯತೆ ಅಂದರೆ ಗೊತ್ತೈತಲ್ಲ ನಿಮಗೆ, ತಂತಿ ಥರ, ಕುಟ್ಟತೆ ಅಂದರೆ ಹಾಳೆ ಥರ. ಹೊಳೆಯುವುದರಿಂದ ಮೆರುಗು ಕೊಡುವುದು. ಇವೇನು ಮಾಡುವುದು? ಹೊಳೆಯುವುದು ಇಲ್ಲ, ಮೆರುಗು ಕೊಡುವುದಿಲ್ಲ. ನೀವೇನಾದರೂ ಉಜ್ಜಕ ತಿಕ್ಕಕ್ಕೆ ಹೋದರೆ ಅಯೋಡಿನನ್ನು ಬಿಟ್ಟು ನೋಡಿರಿ, ಅಯೋಡಿನನ್ನು ಬಿಟ್ಟು, ಯಾಕಂದರೆ ಅಯೋಡಿನ್ ಹೊಳೆಯುತ್ತೆ, ಹೌದಿಲ್ಲ? ವಜ್ರ, ಅಯೋಡಿನ್, ಗ್ರಾಫೈಟ್ ಬಿಟ್ಟು ಇದು ಹೊಳೆಯುವುದು ಬರ್ತೈತಲ್ಲ ಆವಾಗ. ಒಳ್ಳೆಯ ವಿದ್ಯುತ್ ವಾಹಕಗಳು ಮತ್ತು ಉಷ್ಣ ವಾಹಕಗಳು. ಏನು ಉಷ್ಣವನ್ನು ಹಿಡಿ ಹೀರ್ಕೊಂತವು, ನೆಕ್ಸ್ಟ್ ವಿದ್ಯುತ್ತನ್ನು ಬಿಡ್ತವು. ಇವು ಅವಾಹಕಗಳು, ಉಷ್ಣ ಅವಾಹಕಗಳು, ಎರಡಕ್ಕೂ ಅವಾಹಕಗಳೇ ಇವು. ಯಾವುದು? ಅಲೋಹಗಳು. ಶುದ್ಧ ಶಾಬ್ದನ ಗುಣ ಇದೆ. ಶಾಬ್ದನ ಸೌಂಡ್ ಮಾಡ್ತವೆ, ಒಂದಕ್ಕೊಂದು ಡಿಕ್ಕಿ ಹೊಡಿದ್ರೆ ಶಾಬ್ದನ ಗುಣ ಇರಂಗಿಲ್ಲ. ಇವು ಆಲ್ಮೋಸ್ಟ್ ಅಲೋಹಗಳು ಒಂದಕ್ಕೊಂದು ಡಿಕ್ಕಿ ಹೊಡೆದ್ರೆ ಶಾಬ್ದನ ಗುಣವನ್ನು ಉಂಟು ಮಾಡೋಂಗಿಲ್ಲ.
ನಾನು ಸಾಧ್ಯ ಆದಷ್ಟು ಈ ಲೋಹಗಳು ಅಲೋಹಗಳ ಲೆಸನ್ ಮೇಲೆ ಎಷ್ಟು ಪಾಯಿಂಟು ಅಷ್ಟು ಪಾಯಿಂಟನ್ನು ಹೇಳಿದ್ದೀನಿ. ಮತ್ತೆ ಮತ್ತೆ ವಿಡಿಯೋ ನೋಡಿಕೊಂಡು ಕನ್ಫರ್ಮ್ ಮಾಡ್ಕೊಳ್ರಿ. ಪಾ ಲೆಸನ್ ಮಾಡಬೇಕಾದ್ರೆ ಪಾಯಿಂಟ್ ಮಾಡಿಟ್ಕೊಳ್ರಿ. ಪಾಯಿಂಟ್ ಮಾಡಿ ಇಟ್ಕೊಂಡು ಓದ್ಕೊಳೋದ್ರಿಂದ ನಿಮಗೆ ಹೆಲ್ಪ್ ಆಗುತ್ತೆ. ಆದಷ್ಟು ಶೇರ್ ಮಾಡಿರಿ, ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಮಾಡೋದ್ರಿಂದ ಹೆಚ್ಚಾನು ಹೆಚ್ಚು ನೋಡ್ತೀರ, ನನಗೂ ಖುಷಿ ಅನ್ನಿಸುತ್ತೆ. ಇನ್ನೂ ಕೆಲವೊಂದಿಷ್ಟು ವಿಷಯಗಳನ್ನ ಹೇಳಬೇಕು ಅಂತ ಮನಸ್ಸಾಗುತ್ತೆ. ಜಾಸ್ತಿ ಟೈಮ್ ಮಾಡಿಕೊಂಡು ನಿಮಗೋಸ್ಕರ ವಿಡಿಯೋ ಮಾಡ್ತಾ ಇರ್ತೀನಿ. ನೀವು ನೋಡಿ ಸಪೋರ್ಟ್ ಮಾಡಿರಿ, ಕಮೆಂಟ್ ಮಾಡಿರಿ, ಚೆನ್ನಾಗಾಗಿದೆ ಇಲ್ಲ ಏನು ಮಾಡಿರಿ ಅಂತಂದಾದರೆ ಹೇಳಿರಿ, ಅದು ನನಗೆ ಹೆಲ್ಪ್ ಆಗುತ್ತೆ ಅಂತ ಹೇಳ್ತಾ ಚೆನ್ನಾಗಿ ಓದ್ಕೊಳ್ರಿ ಅಂತ ಹೇಳ್ತಿದ್ದೀನಿ. ಆಲ್ the best ಎಲ್ಲರಿಗೂ, ಬಾಯ್.